ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹಾಗೆ ನೋಡ್ತಾ ಇದ್ರಿ ಅಂದರೆ ಚಾನಲ್ ಅದಂತೇಳಿ ಕ್ಲಿಕ್ ಮಾಡಿ ನೋಡ್ದೇ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ಬೆಲ್ ಐಕನ್ ಒತ್ತೋದ್ರಿಂದ ಎಲ್ಲ ವರದಿಗಳನ್ನು ನೋಡ್ಬೋದು. ಜೊತೆಗೆ ಲೈಕ್ ಬಟನ್ ಒತ್ತ ತಕ್ಷಣ ಹೈಪ್ ಬಟನ್ ಅಂತಕ್ಕಂಥ ಒಂದು ಬಟನ್ ಬರ್ತಾ ಇದೆ, ಅದು ಸಹಿತ ಕ್ಲಿಕ್ ಮಾಡಿದ್ರೆ ನಮ್ಮ ಚಾನಲ್ಗೆ ತಾವು ಪ್ರೋತ್ಸಾಹ ಮಾಡ್ದಂಗೆ ಆಗ್ತದೆ. ದಯವಿಟ್ಟು ಆ ಒಂದು ಬಟನ್ ಒತ್ತಿ ಹೈಪ್ ಬಟನ್ ಕ್ಲಿಕ್ ಮಾಡಿ ನಮಗೆ ಪ್ರೋತ್ಸಾಹ ನೀಡಿ ಅಂತೇಳಿ ಒಂದು ವರದಿ ನಮಗೆ ಅರ್ಪಿಸ್ತಾ ಇದ್ದೀವಿ. ಕರ್ನಾಟಕ ಅಂಗವಿಕಲರ ರಾಜ್ಯ ಒಕ್ಕೂಟ ವತಿಯಿಂದ ರಾಜ್ಯ ಸಮಿತಿಯು ರಾಜ್ಯ ಪ್ರವಾಸ ಕೈಗೊಂಡಿದ್ದು, ಚಿತ್ರದುರ್ಗ, ಧಾರವಾಡ, ಕೊಪ್ಪಳ ಜಿಲ್ಲೆಗೆ ಭೇಟಿ ಕೊಟ್ಟು ಜಿಲ್ಲಾ ಮಟ್ಟದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಕಾರ್ಯಕ್ರಮಕ್ಕೆ ರಾಜ್ಯಾಧ್ಯಕ್ಷರಾದ ಶಿವಜ್ಞಾನಿ ಅತ್ನೂರ್ ರಾಯಚೂರು ಜಿಲ್ಲೆಯವರು, ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಅರುಣ್ ಕುಮಾರ್ ಎಸ್ ಬೆಂಗಳೂರು ನಗರದವರು, ಖಜಾಂಚಿಯಾದ ತಿಪ್ಪಮ್ಮ ಚಿತ್ರದುರ್ಗದವರು, ಜಂಟಿ ಕಾರ್ಯದರ್ಶಿಯಾದ ಉಮೇಶ್ CH ಮಂಡ್ಯದವರು, ರಾಜ್ಯ ಸಂಚಾಲಕರಾದ ಬಸವರಾಜ್ ಬನಹಟ್ಟಿ ಯಾದಗಿರಿಯವರು, ರಾಜ್ಯ ಸಲಹಾ ಸಮಿತಿ ನಿರ್ದೇಶಕ ಕಾರ್ಯದರ್ಶಿಗಳಾದ ರಘು ಎನ್ ಹುಬ್ಬಳ್ಳಿಯವರು, ಇವರು ಬಾಗಲಕೋಟೆಯವರು ಪಾಲ್ಗೊಂಡಿದ್ದರು. ಕರ್ನಾಟಕ ಅಂಗವಿಕಲರ ರಾಜ್ಯ ಒಕ್ಕೂಟ ಕರೋ ಅಂತಕ್ಕಂಥದ್ದು ಏನಿದೆ, ರಾಜ್ಯ ಮಟ್ಟದಲ್ಲಿ ಅಂಗವಿಕಲರ ಧ್ವನಿಯನ್ನು ಬಲಪಡಿಸುವ ಅಗತ್ಯ. ಕರ್ನಾಟಕ ಅಂಗವಿಕಲರ ರಾಜ್ಯ ಒಕ್ಕೂಟ ಕರೋ ಕಳೆದ 20 ವರ್ಷಗಳಿಂದ ರಾಜ್ಯದಲ್ಲಿ ಅಂಗವಿಕಲರ ಹಕ್ಕು, ಕಲ್ಯಾಣ ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ನಿರಂತರವಾಗಿ ಹೋರಾಟ ಮಾಡುತ್ತಿರುವ ರಾಜ್ಯ ಮಟ್ಟದ ಅತ್ಯಂತ ಹಳೆಯ ಮತ್ತು ವಿಶ್ವಾಸಾರ್ಹ ವೇದಿಕೆ. ರಾಜ್ಯದ ವಿವಿಧ ಜಿಲ್ಲೆಗಳ ಅಂಗವಿಕಲರು ಮತ್ತು ನಾಯಕರು ಒಟ್ಟಾಗಿ ಬಂದು ತಮ್ಮ ಹಕ್ಕುಗಳನ್ನು ಸ್ಪಷ್ಟವಾಗಿ ಸರ್ಕಾರದ ಮುಂದೆ ಮಂಡಿಸಲು ಈ ಒಕ್ಕೂಟವನ್ನು ರಚಿಸಿದರು. ಏಕೆ ರಾಜ್ಯದ ಒಕ್ಕೂಟ ಅತ್ಯಂತ ಅಗತ್ಯ ಅನ್ನೋ ವಿಚಾರ ನೋಡೋದಾದರೆ, ಇಂದಿಗೂ ಅಂಗವಿಕಲರು ಎದುರಿಸುತ್ತಿರುವ ಕೆಲವು ಮುಖ್ಯ ಸಮಸ್ಯೆಗಳು ಏನೇನೆಂದರೆ, ಅಂಗವಿಕಲರ ಪಿಂಚಣಿ ಪ್ರಕ್ರಿಯೆಯಲ್ಲಿ ವಿಳಂಬ, UDID card ಮತ್ತು ಪ್ರಮಾಣ ಪತ್ರದಲ್ಲಿ ತಾಂತ್ರಿಕ ಆಡಳಿತ ಅಡೆತಡೆ ಮತ್ತು ಶಿಕ್ಷಣ, ಉದ್ಯೋಗ ಮತ್ತು ತರಬೇತಿಯಲ್ಲಿ ಅವಕಾಶಗಳ ಕೊರತೆ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಪ್ರವೇಶಾರ್ಹತೆ ಅಂದರೆ ಎಕ್ಸೆಸಿಬಿಲಿಟಿ ಸಮಸ್ಯೆ, ಜೊತೆಗೆ ಗ್ರಾಮ ಮತ್ತು ತಾಲೂಕು ಮಟ್ಟದಲ್ಲಿ ಮಾಹಿತಿಯ ಕೊರತೆ ಮತ್ತು ಮಾರ್ಗದರ್ಶನದ ಅಭಾವ. ಬಲವಾದ ರಾಜ್ಯ ಒಕ್ಕೂಟವು ಜಿಲ್ಲೆಗಳ ಸಮಸ್ಯೆಗಳನ್ನು ಸಂಗ್ರಹಿಸಿ ಸರ್ಕಾರದ ಮುಂದೆ ಪ್ರಭಾವಶಾಲಿಯಾಗಿ ಮಂಡಿಸುತ್ತದೆ ಮತ್ತು ಯೋಜನೆಗಳು ಮತ್ತು ಸೌಲಭ್ಯಗಳು ನೆಲಮಟ್ಟಕ್ಕೆ ತಲುಪುವಂತೆ, ಅಂದ್ರೆ ಗ್ರೌಂಡ್ ಲೆವೆಲ್ ಅಂತಾರಲ್ಲ, ಗ್ರಾಸ್ರೂಟ್ ಲೆವೆಲ್ ಅಂತಾರಲ್ಲ, ಅದನ್ನು ಆ ಮಟ್ಟಕ್ಕೆ ತಲುಪುವಂತೆ ನಿಗಾ ವಹಿಸುತ್ತದೆ ಮತ್ತು ಅಂಗವಿಕಲರಲ್ಲಿ ನಾಯಕತ್ವ ನಿರ್ವಹಿಸುತ್ತದೆ. ನೀತಿ ಬದಲಾವಣೆ ಮತ್ತು ರಾಜ್ಯ ಮಟ್ಟದ ಚಳವಳಿಗಳಿಗೆ ಶಕ್ತಿ ತುಂಬುತ್ತದೆ.
KARO ಇದು 20 ವರ್ಷಗಳ ನಿರಂತರ ಇತಿಹಾಸ. ಕರ್ನಾಟಕ ಅಂಗವಿಕಲರ ರಾಜ್ಯ ಒಕ್ಕೂಟವನ್ನು 2 ದಶಕಗಳ ಹಿಂದೆ ರಾಜ್ಯದ ವಿವಿಧ ಭಾಗಗಳ ಅಂಗವಿಕಲರು ಒಗ್ಗಟ್ಟೇ ಬಲ ಎನ್ನುವ ನಂಬಿಕೆಯಿಂದ ರಚಿಸಿದರು. ಈ ಅವಧಿಯಲ್ಲಿ ಒಕ್ಕೂಟವು ಸಾವಿರಾರು ಅಂಗವಿಕಲರಿಗೆ ಪಿಂಚಣಿ, UDID, ಸಹಾಯಕ ಉಪಕರಣಗಳ ಕಲ್ಪನೆ, ಜಿಲ್ಲಾ ತಾಲೂಕು ಮಟ್ಟದಲ್ಲಿ ಜಾಗೃತಿ ಕಾರ್ಯಕ್ರಮಗಳು ಮತ್ತು RPWD ಕಾಯ್ದೆ ಕುರಿತು ತರಬೇತಿ ಮತ್ತು ಅಭಿಯಾನಗಳು, ಸರ್ಕಾರಿ ಇಲಾಖೆಗಳೊಂದಿಗೆ ನಿರಂತರ ಸಂವಾದ, ಜಿಲ್ಲೆಯ ಅಂಗವಿಕಲ ಸಂಘಟನೆಗಳನ್ನು ಬಲಪಡಿಸುವ ಕೆಲಸ ಮತ್ತು ಭವಿಷ್ಯದ ರಸ್ತೆ ನಕ್ಷೆ ಅಂತಂದ್ರೆ ರೋಡ್ ಮ್ಯಾಪ್. ಕರ್ನಾಟಕ ಅಂಗವಿಕಲ ರಾಜ್ಯ ಒಕ್ಕೂಟ ಮುಂದಿನ ವರ್ಷಗಳಲ್ಲಿ ಈ ಗುರಿಗಳನ್ನು ಹೊಂದಿದೆ. ಏನೇನು ಗುರಿಗಳು ಹೊಂದಿದೆ ಅಂದರೆ, ಮೊಟ್ಟ ಮೊದಲನೇದಾಗಿ 31 ಜಿಲ್ಲೆಗಳಲ್ಲಿ ಬಲವಾದ ಜಿಲ್ಲಾ ಒಕ್ಕೂಟಗಳ ಸ್ಥಾಪನೆ ಮತ್ತು ಎರಡನೇದಾಗಿ ಎಲ್ಲ ವಿಧದ ಅಂಗವಿಕಲರಿಗೆ ಪ್ರಾತಿನಿಧಿತ್ವ ಕೊಡ್ತಕ್ಕಂಥದ್ದು ಮತ್ತು ಮೂರನೇದು ಗ್ರಾಮ, ಅದಾದ್ಮೇಲೆ ತಾಲೂಕು, ಅದಾದ್ಮೇಲೆ ಜಿಲ್ಲೆ, ಅದಾದ್ಮೇಲೆ ರಾಜ್ಯ ಮಟ್ಟಕ್ಕೆ ಓರ್ವ ವ್ಯವಸ್ಥಿತ ಸಮಸ್ಯಾ ವರದಿ ವ್ಯವಸ್ಥೆ ಮಾಡುವುದು ಮತ್ತು ನಾಲ್ಕನೇದಾಗಿ ಯೋಜನೆಗಳ ಜಾರಿಗೆ ನಿಗಾವಹಿಸುವ ಫಾಲೋ ಮೆಕ್ಯಾನಿಸಮ್ ಮಾಡೋದು ಮತ್ತು ಐದನೇದು ಪ್ರವೇಶಾರ್ಹತೆ ಉದ್ಯೋಗ, ಶಿಕ್ಷಣ ಮತ್ತು ಆರೋಗ್ಯದಲ್ಲಿ ನೀತಿ ಸುಧಾರಣೆ ತರೋದು ಮತ್ತು ಆರನೇದಾಗಿ ಯುವ ಅಂಗವಿಕಲರಲ್ಲಿ ನಾಯಕತ್ವ ಗುಣ ನಿರ್ಮಾಣ ಮಾಡುವುದು, ಅಂದರೆ ನಾಯಕತ್ವದ ಬಲಪಡಿಸುವುದು, ಅದು ನಿರ್ಮಾಣ ಮಾಡುವುದು. ಜೊತೆಗೆ ಎಲ್ಲ ಜಿಲ್ಲೆಗಳನ್ನು ಒಗ್ಗೂಡಿಸಿ ಬಲವಾದ ರಾಜ್ಯ ಮಟ್ಟದ ಚಳವಳಿ ನಿರ್ಮಾಣ ಮಾಡ್ತಕ್ಕಂಥ ಉದ್ದೇಶ ಹೊಂದಿದೆ. ಮತ್ತು ಇಲ್ಲಿವರೆಗೆ ಏನೇನು ಸಾಧನೆ ಮಾಡಿದೆ KARO ಅಂತಕ್ಕಂಥದ್ದು ನೋಡೋದಾದರೆ, ಒಕ್ಕೂಟದ 2 ದಶಕಗಳ ಸಾಧನೆಗಳಲ್ಲಿ ಪಿಂಚಣಿ, ID card, ಉಪಕರಣಗಳು ಸಾವಿರಾರು ಫಲಾನುಭವಿಗಳಿಗೆ ತಲುಪಿಸುವಲ್ಲಿ ಸಹಕಾರಿಯಾಗಿದೆ ಮತ್ತು ಜಿಲ್ಲಾ ಅಧಿಕಾರಿಗಳೊಂದಿಗೆ ನಿಯಮಿತ ಸಭೆಗಳು ಮತ್ತು ದೂರು ಪರಿಹಾರ, RPWD ಕಾಯ್ದೆಯ ಜಾಗೃತಿ ಮತ್ತು ಅನುಷ್ಠಾನಕ್ಕೆ ಒತ್ತಾಯ ಮತ್ತು SHG ಮತ್ತು ಅಂಗವಿಕಲ ಗುಂಪುಗಳನ್ನು ಸಂಘಟಿಸುವುದು, ಜೊತೆಗೆ ಗ್ರಾಮೀಣ ಪ್ರದೇಶಗಳಲ್ಲಿ ಜಾಗೃತಿ ಮತ್ತು ಮಾಹಿತಿ ವಿಸ್ತರಣೆ ಮತ್ತು ಜಿಲ್ಲಾ ಮಟ್ಟದ ಪ್ರತಿನಿಧಿಗಳು ಜವಾಬ್ದಾರಿಗಳು ಏನು ಅನ್ನೋದನ್ನು ನೋಡೋದಾದರೆ, ಹೊಸದಾಗಿ ರಚನೆಯಾಗುತ್ತಿರುವ ಜಿಲ್ಲಾ ಮಟ್ಟದ ಸಮಿತಿಗಳಿಗೆ ಕೆಳಗಿನ ಜವಾಬ್ದಾರಿಗಳನ್ನು ಇವೆ. ಏನೇನೆಂದರೆ, ತಾಲೂಕು ಗ್ರಾಮ ಮಟ್ಟದಲ್ಲಿ ಅಂಗವಿಕಲರನ್ನು ಗುರುತು ಮಾಡಿ ಮ್ಯಾಪಿಂಗ್ ಮಾಡೋದು ಮತ್ತು ಸರ್ಕಾರಿ ಯೋಜನೆಗಳು ಪಿಂಚಣಿ, UDID apply ಪ್ರಕ್ರಿಯೆಯಲ್ಲಿ ಸಹಾಯ ಮತ್ತು ಸ್ಥಳೀಯ ಸಮಸ್ಯೆಗಳನ್ನು ಸಂಗ್ರಹಿಸಿ KARO ರಾಜ್ಯ ಸಮಿತಿಗೆ ವರದಿ ಮಾಡುವುದು ಮತ್ತು ಜಿಲ್ಲಾಧಿಕಾರಿ ದಪ್ಪಣೆ ಅಧಿಕಾರಿಗಳೊಂದಿಗೆ ನಿಯಮಿತ ಸಂವಾದ ನಡೆಸುವುದು ಮತ್ತು RPW ಕಾಯ್ದೆ ಮತ್ತು ಅಂಗವಿಕಲರ ಹಕ್ಕುಗಳ ಜಾಗೃತಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಒಗ್ಗಟ್ಟು ಮತ್ತು ನಾಯಕತ್ವ ನಿರ್ಮಾಣ. ಇವು ಆದ ನೋಡೋದಾದ್ರೆ ಮುಂದೆ ಮುಖ್ಯವಾಗಿ ಗಮನ ಕೊಡಬೇಕಾದ ಸಮಸ್ಯೆಗಳು ಏನು ಅಂತಂದರೆ, ಕನ್ನಡಕದ ಅಂಗವಿಕಲರು ಅಂದರೆ ಕನ್ನಡಕದ ಅಂಗವಿಕಲರು, ಕನ್ನಡದ ಅಂಗವಿಕಲರು ರಾಜ್ಯ ಮಟ್ಟದಲ್ಲಿ ಒಂದೇ ಧ್ವನಿಯಲ್ಲಿ ಒಗ್ಗೂಡಿ ಹೋರಾಟ ಹೋರಾಡಬೇಕಾದ ವಿಷಯಗಳು ಏನು, ಯಾವ ವಿಷಯಗಳ ಬಗ್ಗೆ ಹೋರಾಟ ಮಾಡಬೇಕಾಗಿದೆ ಅಂದರೆ, ಹೋರಾಡಬೇಕಾಗಿದೆ ಅಂದರೆ ಪಿಂಚಣಿ ತಡ ಮತ್ತು ಅನಾವಶ್ಯಕ ಓಡಾಟ, ಇದು ಬಹಳ ಮುಖ್ಯವಾದ ವಿಷಯ. ಜೊತೆಗೆ UDID ಮತ್ತು ಪ್ರಮಾಣ ಪತ್ರದ ತಾಂತ್ರಿಕ ತೊಂದರೆ, ಇದು UDIDಗಳಲ್ಲಿ ಕಾಣತಕ್ಕಂಥ ತಾಂತ್ರಿಕ ತೊಂದರೆಗಳು, ಇದು ಬಹಳಷ್ಟು ಅಂಗವಿಕಲರಿಗೆ ತೊಂದರೆ ಆಗ್ತಾಯಿದೆ. ಮತ್ತು ಪ್ರವೇಶಾರ್ಹತೆ ಅಂದರೆ ಸರ್ಕಾರಿ ಕಚೇರಿ, ಬಸ್ ಸ್ಟ್ಯಾಂಡ್, ಬಸ್ಸುಗಳಲ್ಲಿ, ಆಸ್ಪತ್ರೆ, ಶಾಲೆಗಳಲ್ಲಿ ಇವು ಪ್ರವೇಶಾರ್ಹತೆ ಬಗ್ಗೆ ಚರ್ಚೆ ಮಾಡೋದು. ಜೊತೆಗೆ ಉದ್ಯೋಗ ಮತ್ತು ಕೌಶಲ್ಯಾಭಿವೃದ್ಧಿ ಅವಕಾಶಗಳ ಕೊರತೆ ಮತ್ತು ಮಹಿಳಾ ಅಂಗವಿಕಲರ ಸುರಕ್ಷತೆ ಮತ್ತು ಹಕ್ಕುಗಳು, ಜೊತೆಗೆ ಗ್ರಾಮೀಣ ಪ್ರದೇಶಗಳ ನಿರ್ಲಕ್ಷ್ಯ ಮತ್ತು ಕರ್ನಾಟಕ ಅಂಗವಿಕಲರ ರಾಜ್ಯ ಒಕ್ಕೂಟ ಈ ಎಲ್ಲ ವಿಷಯಗಳ ಬಗ್ಗೆ ಒಗ್ಗಟ್ಟಿನ ಧ್ವನಿಯನ್ನು ಕಟ್ಟುವ ಗುರಿ ಹೊಂದಿದೆ. ಮತ್ತು ಗ್ರಾಮೀಣ ನಗರ ಪುನರ್ವಸತಿ ಕಾರ್ಯಕರ್ತರ ಸ್ಥಳೀಯ ಸಮಸ್ಯೆಗಳು ಮತ್ತು ಸೇವಾ ಭದ್ರತೆ ಮತ್ತು ರಾಜ್ಯದೆಲ್ಲೆಡೆ ಅಂಗವಿಕಲರೊಂದಿಗೆ ನೇರವಾಗಿ ಕೆಲಸ ಮಾಡುವ ಗ್ರಾಮೀಣ ಮತ್ತು ನಗರ ಪುನರ್ವಸತಿ ಕಾರ್ಯಕರ್ತರು VRW, URW ಹಲವು ಸ್ಥಳೀಯ ಸವಾಲುಗಳನ್ನು ಎದುರಿಸುತ್ತಿದ್ದಾರೆ. ಅವರು ಎದುರಿಸುತ್ತಿರುವ ಮುಖ್ಯ ಸಮಸ್ಯೆಗಳು ಏನಂದರೆ ಕೆಲಸದ ವ್ಯಾಪ್ತಿ ಹೆಚ್ಚು ಮತ್ತು ಆದರೆ ಮಾನವ ಬಲ ತುಂಬ ಕಡಿಮೆ ಮತ್ತು transportation allowances, field visit support ಕೊರತೆ ಮತ್ತು ಮಾನವೀಯ ಒತ್ತಡ, ಪ್ರತಿದಿನ ಅನೇಕ ಕುಟುಂಬಗಳ ಭೇಟಿ, ದೂರು ಸಂಗ್ರಹಣೆ ಮತ್ತು ಕೆಲಸಕ್ಕೆ ಸ್ಪಷ್ಟ ಮಾರ್ಗಸೂಚಿಗಳು ಮತ್ತು ತರಬೇತಿ ಕೊರತೆ ಇರುವ ಜಿಲ್ಲೆಗಳು, ಸೇವಾ ಭದ್ರತೆ, ಹಾನರೇರಿಯಂ ಹೆಚ್ಚಳ, ಕೆಲಸದ ನಿರಂತರತೆ ಮತ್ತು ನೇಮಕಾತಿ ಸ್ಪಷ್ಟತೆ ಮತ್ತು ಡಿಜಿಟಲ್ ಆ್ಯಪ್ ಪೋರ್ಟಲ್ನಲ್ಲಿ ತಾಂತ್ರಿಕ ಸಮಸ್ಯೆಗಳು, ಡಾಟಾ ಅಪ್ಲೋಡ್ ಒತ್ತಡ ಮತ್ತು UDID pension aids and appliances ವಿಷಯದಲ್ಲಿ ಇಲಾಖೆಯೊಂದಿಗೆ ಸಂಯೋಜನೆ ಆಡಳಿತಾತ್ಮಕ ತೊಂದರೆಗಳು. ಇವುಗಳನ್ನು ರಾಜ್ಯ ಮಟ್ಟದಲ್ಲಿ ಸಮಗ್ರವಾಗಿ ಮಂಡಿಸಿ MRW, VRW, URW ಸಿಬ್ಬಂದಿಯ ಸೇವಾ ಭದ್ರತೆ, ಮಾನ್ಯತೆ ಮತ್ತು ಸುಧಾರಿತ ಕೆಲಸದ ಪರಿಸ್ಥಿತಿಗಾಗಿ karo ಒಕ್ಕೂಟ ಹೋರಾಡುವುದು ಅತ್ಯಂತ ಅಗತ್ಯವಾಗಿದೆ. ಈ ವರದಿಯನ್ನು ನಮ್ಮ ಜೊತೆಗೆ ಹಂಚಿಕೊಂಡವರು ಅರುಣ್ ಕುಮಾರ್ ಎಸ್. ಇವರು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕರೋದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ನಗರ ಪುನರ್ವಸತಿ MRW ಆಗಿ ಸಹಿತ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಾಗಿ ಬೆಂಗಳೂರಿನಲ್ಲಿ ಅವರು ಸೇವೆಯನ್ನು ಮಾಡ್ತಾ ಇದ್ದಾರೆ ಗೌರವಧನ ಆಧಾರದ ಮೇಲೆ. ಈ ಒಂದು ವರದಿಯನ್ನು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಅರುಣ್ ಕುಮಾರ್ ಎಸ್ ಅವರು ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು ತಿಳಿಸುತ್ತಾ ಮುಂದಿನ ದಿನ ಕರೋದಿಂದ ವಿಶೇಷ ಚೇತನರಿಗೆ ಒಳ್ಳೆಯದಾಗಲಿ ಅಂತೇಳಿ ಈ ವರದಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.